ನಮಸ್ಕಾರ ರೈತರ ಮಿತ್ರರೇ, ನಿಮ್ಮ ತೋಟದಲ್ಲೂ ಎಲೆ ಚುಕ್ಕೆ ರೋಗ ಕಾಣ್ತಾ ಇದೆಯಾ? ಅದಕ್ಕೆ ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ವಾ? ತುಂಬ ಅಡಿಕೆ ಮರಗಳು, ಅಡಿಕೆ ಸಸಿಗಳು ಎಲ್ಲ ಸತ್ತೋಗ್ತಾ ಇದ್ದಾವ, ಎಲೆ ಚುಕ್ಕೆ ರೋಗ ಅವಾಯ್ಡೇ ಆಗ್ತಾ ಇಲ್ವಾ? ಏನು ಮಾಡಬೇಕಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಂತ ಜಾಸ್ತಿ ತಲೆ ಎಲ್ಲ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಪ್ರಾಬ್ಲಮ್ ಅಂದ್ರ ಮೇಲೆ ಸೊಲ್ಯೂಷನ್ ಇರುತ್ತೆ. ಆ ಎಲೆ ಚುಕ್ಕೆ ರೋಗಕ್ಕೂ ಮೆಡಿಸನ್ ಇರುತ್ತೆ. ಈ ಎಲೆ ಚುಕ್ಕೆ ರೋಗಕ್ಕೂ ಮೆಡಿಸನ್ ಇದೆ. ಅದು ಯಾವುದಂದರೆ ಪ್ರಾಪರು, ರೋಗರು ಮತ್ತು four in one gum. Proper synthetic fungicide ಆಗಿದ್ದು ಪ್ರೊಪಿನೋಕೊನ್ಸಲ್ ಅನ್ನೋದು ಟ್ವೆಂಟಿ ಫೈವ್ ಪರ್ಸೆಂಟ್ ಈಸಲಿದ್ದು, ರೋಗರಲ್ಲಿ ಡೈಮಿಥೋಯೇಟ್ ಅನ್ನೋದು ತರ್ಟಿ ಪರ್ಸೆಂಟ್ ಈಸಲ್ ಇರುತ್ತೆ. ಮತ್ತು ಈ ಫೋರ್ ಇನ್ ಒನ್ ಗಮ್ಮಿಗೆ ಬಂದುಬಿಟ್ರೆ ಸ್ಟಿಕ್ಕರು, ಸ್ಪ್ರೆಡ್ಡರು, ರೈನ್ ಫಾಸ್ಟ್ನರು ಮತ್ತು ಆ್ಯಕ್ಟಿವೇಟರು. ಈ ಮೆಡಿಸಿನ್ನ ಯೂಸ್ ಮಾಡೋಕ್ಕೆ ನಿಮಗೆ ಗೊತ್ತಾಗ್ತಾ ಇಲ್ವಾ? ಹಾಗಾದರೆ ಇಲ್ಲಿ ಕೇಳಿ. ಈ ಮೂರು ಪ್ರಾಡಕ್ಟ್ನ ಇನ್ನೂರು ಲೀಟ್ರ್ ನೀರಿಗೆ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ಯಾವ ತೋಟದಲ್ಲಿ ಎಲೆ ಚುಕ್ಕೆ ರೋಗ ಇದೆಯೋ ಆ ತೋಟಕ್ಕೆ ಸ್ಪ್ರೇ ಮಾಡಿ. ಎಲೆ ಚುಕ್ಕೆ ರೋಗ ನಿಮಗೆ ಕಂಟ್ರೋಲಿಗೆ ಬರುತ್ತೆ. ಪ್ರಾಬ್ಲಮ್ಗೆ ಸೊಲ್ಯೂಷನ್ ಏನೋ ಸಿಕ್ಕಾಯ್ತು, ಆದರೆ ಮೆಡಿಸಿನ್ ಇನ್ನೂ ನಮ್ಮ ಕೈಗೆ ಸಿಕ್ಕಿಲ್ಲ. ಹಾಗಂತ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ಯಾಕಂದರೆ ನಮ್ಮ ತೀರ್ಥಹಳ್ಳಿಯಲ್ಲಿರೋ ಮಯೂರೇಶ್ವರ ಆಗ್ರೋ ಸೇಲ್ಸ್ ಆ್ಯಂಡ್ ಸರ್ವಿಸಲ್ಲಿ ಈ ಮೆಡಿಸಿನನ್ನು ಅತೀ ಕಡಿಮೆ ದರದಲ್ಲಿ ಕೊಡ್ತಾ ಇದ್ದಾರೆ. ಈ ಶಾಪ್ ಎಲ್ಲಿ ಬರುತ್ತೆ ಅಂದರೆ L I C office road, ಕೃಷಿ ಇಲಾಖೆ ಮುಂಭಾಗ, ಸೊಪ್ಪುಗುಡ್ಡೆ.